ಓಕೆ, ಜಯನಗರದಲ್ಲಿ ಹದಿನಾರು ಓಟಿಂದ ಸೌಮ್ಯ ರೆಡ್ಡಿ ಸೋತ್ರು.
ಸೋತರು,
ಇಲ್ಲಿ ನೂರ ಹದಿನೈದು ಮತಗಳಿಂದ ಒಬ್ರು ಗೆದ್ರು. ಜಸ್ಟ್ ನೂರ ಹದಿನೈದು ಮತಗಳು, ನೂರ ಹದಿನೈದು ಮತಗಳಿಂದ ಗೆದ್ದು ಸಚಿವರು ಕೂಡ ಆಗಿದ್ದಾರೆ.
ಮಂತ್ರಿ ಕೂಡ ಆದರು.
ಅವ್ರು ಯಾರು? ದಿನೇಶ್ ಗುಂಡೂರಾವ್ ಅವರು.
ದಿನೇಶ್ ಗುಂಡೂರಾವ್
ದಿನೇಶ್ ಗುಂಡೂರಾವ್ ಅವರು ನೂರ ಹದಿನೈದು ಮತಗಳಿಂದ ಗೆಲ್ತಾರೆ ಅಂತ ನಾವು ಯಾರು ಅನ್ಕೊಂಡೇ ಇರಲಿಲ್ಲ ಅಂದ್ಕೊಂಡೇ ಇರಲಿಲ್ಲ.
ಅನ್ಕೊಂಡೇ ಇರಲಿಲ್ಲ. ಎಸ್
ಎಷ್ಟು? ನೂರ ಹದಿಮೂರು ತಾನೇ? ಹಾ, ನೂರ ಹದಿಮೂರೇ.
ಎಸ್ ಅಷ್ಟೇ ಹೇಳಿದ್ರು.
ನಾನೇನಂದೆ? ಅಷ್ಟೇ ಹೇಳದ್ನಲ್ಲ. ಓಕೆ, ಕಾಂತರಾಜ್ ಅವ್ರು ಸರಿ ಕೇಳಿಸ್ಕೊತಾ ಇಲ್ಲ. ನೂರ ಹದಿಮಾರು ಹದಿಮೂರು ಕ್ಷೇ ಮತಗಳಿಂದ ಗೆದ್ದಂತಹ ದಿನೇಶ್ ಗುಂಡೂರಾವ್ ಅವರ ಕ್ಷೇತ್ರ ಗಾಂಧಿನಗರ ಕ್ಷೇತ್ರ.
ಹದಿಮೂರು.
ಗಾಂಧಿನಗರ ಕ್ಷೇತ್ರ ಕೆಂಪೇಗೌಡ ಬಸ್ ನಿಲ್ದಾಣ, ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ, ಅಷ್ಟೇ ಅತಿ ಹೆಚ್ಚು ಸ್ಲಮ್ಸ್ಗಳನ್ನ ಒಳಗೊಂಡಿರುವಂಥ ಸ್ಲಮ್ ಬೋರ್ಡು ಅಲ್ಲೇ ಬರುತ್ತಾ?
ಹ್ಞೂ ರಾಯಣ್ಣ ಏರಿಯಾ. ಹೌದು,
ಹೌದಾ? ಓಕೆ. ಸೊ ಕ್ಷೇತ್ರ ಚಿತ್ರ ನಿರ್ಮಾಣ ಸಂಸ್ಥೆಗಳು, ಸಿನಿಮಾ ಮಂದಿರಗಳು, ಹಲವಾರು ಭಾಷೆಗಳನ್ನು ಮಾತನಾಡುವಂತಹ ಜನರು, ಉತ್ತರ ಭಾರತ ಮೂಲದ ವ್ಯಾಪಾರಿಗಳು, ಅದರಲ್ಲೂ ಮಾರ್ವಾಡಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುವಂಥವರು.
ಸಿಕ್ಕಾಪಟ್ಟೆ ಥಿಯೇಟರ್ಸು, ಜನ, ಮಾರ್ವಾಡಿಗಳು, ತಮಿಳಿಗರು ಜಾಸ್ತಿ ಇರ್ತಾರೆ,
ಇಲ್ಲಿ ಮೋಸ್ಟ್ಲಿ ಕನ್ನಡಿಗರೇ ಅಲ್ಪಸಂಖ್ಯಾತರು, ಪರಭಾಷಿಕರೇ ಬಹುಸಂಖ್ಯಾತರು.
ಅಲ್ಪಸಂಖ್ಯಾತರು, ಕನ್ನಡ ಕಡಿಮೆ, ಬಹುಸಂಖ್ಯಾತರು.
ಗಾಂಧಿನಗರ ಕ್ಷೇತ್ರದಲ್ಲಿ ಬಹುಭಾಷೆ ಬಹುಸಂಸ್ಕೃತಿ ವಿಶೇಷತೆ ಇರುವಂತಹ ಕ್ಷೇತ್ರ ಗಾಂಧಿನಗರ. ನನ್ನ ಇವ್ರು ಹೇಳ್ತಾ ಇದ್ರು ಸತೀಶ್ ಅವರು, ಮಲ್ಲೇಶ್ವರಂನಲ್ಲಿ ಬಿಜೆಪಿ ಕಚೇರಿ ಅಂದ್ರೆ ಇಲ್ಲಪ್ಪ, ಬಿಜೆಪಿ ಕಚೇರಿ ಗಾಂಧಿನಗರ ಕ್ಷೇತ್ರಕ್ಕೆ ಬರುತ್ತೆ ಅಂತ.
ಗಾಂಧಿನಗರ ಸೇರುತ್ತೆ.
ನನ್ನ I doubt. ಅದ್ರ ಪಕ್ಕ ಒಂದು ಉದ್ಯಾನವನ ಅಂತ ಇದು. ಏನು ಉದ್ಯಾನವನ ಹೇಳಿ ಅದು? ಎಂಥದ್ದು ಚೆನ್ನಾಗಿದೆ ಹೆಸರು, ಸ್ವತಂತ್ರ ಉದ್ಯಾನವನ ಎಂತ ಏನೋ ಒಂಥರ ಉದ್ಯಾನವನ.
ಏನೋ ಒಂದು ಉದ್ಯಾನವನ ಇದೆ, ಅದರ ಮೇಲೆ dinesh gundu rao ಫೋಟೋ ಇದೆ.
ಅದ್ರ ಮೇಲೆ dinesh gundu rao ಜಸ್ಟ್ ಮಲ್ ಮಲ್ಲೇಶ್ ಬಿಜೆಪಿ ಕಚೇರಿ ಪಕ್ಕದಲ್ಲೇ.
ಹೌದು, ಪಕ್ಕದಲ್ಲೇ ಪಕ್ಕದಲ್ಲೇನೆ
ಸೊ ಇದು ಗಾಂಧಿನಗರ ಕ್ಷೇತ್ರ. ಗಾಂಧಿನಗರ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಭಾರಿ ಫೈಟ್ ಇತ್ತು, ಅನಿರೀಕ್ಷಿತ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣಾ ಫಲಿತಾಂಶ ಹೇಗಿತ್ತು ಬನ್ನಿ ನೋಡೋಣ.
ನೋಡೋಣವಾ? ಎಸ್ ಎಸ್ dinesh gundu rao ಅವರು ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ರು. ಐವತ್ಮೂರು ಸಾವಿರದ ಒಂಬೈನೂರ ಎಂಬತ್ತು ಮತ, forty one percent. Saptagiri Gowda B J P ಅಭ್ಯರ್ಥಿ ಆಗಿದ್ರು, ಅವರು ಕೂಡ ಐವತ್ಮೂರು ಸಾವಿರದ ಎಂಟುನೂರ ಅರವತ್ತ ಏಳು ಮತವನ್ನು ಪಡೆದಿದ್ರು. ಕೇವಲ ನೂರ ಹದಿಮೂರು ಮತಗಳ ಅಂತರದಿಂದ dinesh gundu rao ಗೆದ್ದಿದ್ರು. ಸಪ್ತಗಿರಿಗೌಡ ಸೋಲಕ್ಕೆ ಕಾರಣ ಕೃಷ್ಣ ಶೆಟ್ಟಿ ಪಕ್ಷೇತರ ಅಭ್ಯರ್ಥಿ ಆಗಿದ್ರು, ಆರು ಸಾವಿರ ಎಂಟುನೂರು ಮತವನ್ನು ಪಡ್ಕೊಂಡಿದ್ರು. ಅವರು ಬಿಜೆಪಿ ಟಿಕೆಟ್ಗೆ ತುಂಬಾ ಟ್ರೈ ಮಾಡಿದ್ರು, ಕೊಡಲಿಲ್ಲ. ಸಪ್ತಗಿರಿಗೌಡರಿಗೆ ಟಿಕೆಟ್ ಕೊಟ್ಟರು ಬಿಜೆಪಿಯಿಂದ, ಇವರು ಇಂಡಿಪೆಂಡೆನ್ಸ್ ಸ್ಪರ್ಧೆ ಮಾಡಿದ್ರು, ಆರು ಸಾವಿರ ಮತ ಡಿವೈಡ್ ಮಾಡಿದ್ರು. ಸೊ ನೂರ ಹದಿಮೂರು ಮತದಿಂದ ದಿನೇಶ್ ಗುಂಡೂರಾವ್ ಗೆದ್ದರು.
ಇದು ಸಿಕ್ಸ್ತ್ ಟೈಮಾ ಸೆವೆಂತ್ ಟೈಮಾ ಇವ್ರದ್ದು?
ಸಿಕ್ಸ್ ಟೈಮ್ ಅನ್ಸುತ್ತೆ.
All right. So Saptagiri ಗೌಡ್ರು just miss because of Krishnaiah Shetty.
hmm
ಅವರು ಕೂಡ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿ ಆಗಿದ್ರು, ಅವರು ಬಿಜೆಪಿಯ ರೆಬಲ್ ಆದ್ರು, ಹೀಗಾಗಿ ಅದು ಸ್ಪ್ಲಿಟ್ ಆಗೋಯ್ತು.
ಸ್ಪ್ಲಿಟ್ ಆಗಿತ್ತು.
ಅದರ್ವೈಸ್ ಸಪ್ತಗಿರಿ ಗೌಡ ಅವರು ಕ್ಲೀನಾಗಿ ವಿಧಾನಸೌಧದಲ್ಲಿ ಬಂದು ಚೇರಲ್ಲಿ ಕುತ್ಕೊಂಡಿರೋರು.
ಎಸ್,
ಅಷ್ಟರ ಮಟ್ಟಿಗೆ ದಿನೇಶ್ ಗುಂಡೂರಾವ್ ಅವರಿಗೆ ಥ್ರೆಟ್ ಇತ್ತು. ಲಾಸ್ಟ್ ಮಿನಿಟ್ ಅಲ್ಲಿ ಹೆಂಗೋ ಬಚಾವ್ ಆಗೋದ್ರು, ಈಗ ಆರೋಗ್ಯ ಸಚಿವರಾಗಿದ್ದಾರೆ.
ಮಂತ್ರಿ ಆಗಿದ್ದಾರೆ.
ಹಾಗಾದ್ರೆ ಗಾಂಧಿನಗರದ ಮೂಡ್, ಜನಾಭಿಪ್ರಾಯ ಹೇಗಿದೆ?
ಕಾಂಗ್ರೆಸ್ ಭದ್ರಕೋಟೆ ಗಾಂಧಿನಗರದ ಮೇಲೆ dinesh gundurao ಅವರ ಪ್ರಾಬಲ್ಯ ಇದೆ. ಗ್ಯಾರಂಟಿ ಯೋಜನೆಗಳು, ಪತ್ನಿ ಸಾತು ಮತ್ತು ಜನರ ಜೊತೆ ಒಡನಾಟ, ಕಳೆದ ಬಾರಿ ಗೆಲುವಿನ ಸನಿಹಕ್ಕೆ ಬಂದ ಮೇಲೆ ಬಿಜೆಪಿಯಿಂದಲೂ ಕೂಡ ಸಿಕ್ಕಾಪಟ್ಟೆ ಅಲ್ಲಿ ವರ್ಕೌಟ್ ಆಗ್ತಾ ಇದೆ.
ಎಸ್,
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೋಲ್ಸ್ಬಿಟ್ಟಿದೀವಿ ಅನ್ನುವಂತಹ ಅನುಕಂಪ ಸಪ್ತಗಿರಿ ಗೌಡ್ರ ಜೊತೆಗೆ ಇದೆ. ಗಾಂಧಿನಗರ ಕ್ಷೇತ್ರದಲ್ಲಿ ಸಪ್ತಗಿರಿ ಗೌಡ್ರು ಈಗಲೂ ಕೂಡ ಆಕ್ಟಿವ್ ಆಗಿ ಇದ್ದಾರೆ.
ಈಗಲೂ ಇದ್ದಾರೆ, ಆಕ್ಟಿವ್ ಆಗಿದ್ದಾರೆ.
ಆದ್ರೆ ಜನಾಭಿಪ್ರಾಯ ಏನು?
ಎರಡನೇ ಸಲ ಸೋಲು ಅವರಿಗೆ.
ಸಚಿವರು dinesh gundurao ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಂಥವ್ರು, ಅವ್ರ ತಂದೆ ಮಾಜಿ ಮುಖ್ಯಮಂತ್ರಿಗಳು.
ಮುಖ್ಯಮಂತ್ರಿಗಳು
ಸೊ dinesh gundurao ಅವರು ನೂರ ಹದಿಮೂರು ಮತಗಳಿಂದ ಗೆದ್ದಿದ್ರಿಂದ ಈ ಬಾರಿ ನಮ್ಮ ಸರ್ವೆಯಲ್ಲಿ ಗಾಂಧಿನಗರದಲ್ಲಿ ಯಾವ ರೀತಿಯಾದಂಥ ಜನಾಭಿಪ್ರಾಯ ವ್ಯಕ್ತವಾಗಿದೆ, ನನಗಂತೂ ಕೂಡ ತುಂಬಾ ಭಯ ಇದೆ. ಏನು dinesh gundurao ಅವರ ವಿರುದ್ಧ ಏನಾದರೂ ಅಲೆ ಎದ್ದಿದೆಯಾ? ಸಪ್ತಗಿರಿ ಗೌಡ್ರ ಪರ ಅನುಕಂಪ ಜಾಸ್ತಿ ಆಗಿದೆಯಾ? ಏನಿದೆ ಜನಾಭಿಪ್ರಾಯ? ಬನ್ನಿ ನೋಡೋಣ. ಆ ಜಸ್ಟ್ ಮಿಸ್ ಗೆದ್ಬಿಟ್ರು. ಗಾಂಧಿನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ಒಲವು.
ಕಾಂಗ್ರೆಸ್ ಬರವಲ್ಲ,
dinesh gundu rao ಅವರೇ, ವೇಕಪ್ ಕಾಲ್ ಇದು ನಿಮ್ಗೆ.
ಈಗಲೂ ಇದೆ.
ಈಗ ಜನ, ನೀವು ಸಚಿವರಾಗಿದ್ದೀರಿ, ಒಂದ್ ಸ್ವಲ್ಪ ನಿಮ್ಗೂ ಕೂಡ ಒಂದ್ ಸ್ವಲ್ಪ ಆ ಏಟಿನಿಂದ ಏನು ಸಪ್ತಗಿರಿ ಗೌಡ್ರು ನೂರ ಹದಿಮೂರು ಮತಗಳಿಂದ ಸೋತ್ರು, ಅಲ್ಲಿಂದ ಎಚ್ಚೆತ್ಕೊಂಡಂಗೆ ಕಾಣ್ತಾ ಇದೆ.
ಹ್ಮ್ ಎಸ್,
ಒಂದ್ ಸ್ವಲ್ಪ ಓಡಾ ಅಂದ್ರೆ ಓಡಾಡ್ತಾ ಇದ್ದಾರೆ, ಗೊತ್ತಿಲ್ಲ. ಸಿ ಆರು ಬಾರಿ ಅಂತಂದ್ರೆ ಅದೊಂದು ಆ ಒಂದು ಪ್ರತಿರೋಧ ಸಹಜವಾಗಿ ವ್ಯಕ್ತವಾಗುತ್ತೆ.
ಇರುತ್ತೆ, ಸಹಜವಾಗಿರುತ್ತೆ. ಎಸ್,
ಬಟ್ ಅದನ್ನ ಮ್ಯಾನೇಜ್ ಮಾಡ್ಕೊಳ್ಬಹುದು, ನೀವು ಮ್ಯಾನೇಜ್ ಮಾಡ್ಕೊಳ್ತೀರಾ, ಆ ಟೆಕ್ನಿಕ್ ನಿಮಗೆ ಗೊತ್ತಿದೆ, ಅದು ರಕ್ತಗತವಾಗಿ ನಿಮ್ಮಲ್ಲಿ ಬಂದಿದೆ.
ಬಂದಿದೆ.
ಸೊ ಅದನ್ನ ತಾವು ಮುಂದುವರಿಸಿಕೊಂಡು ಹೋದರೆ ಬೆಟರ್.
ಎಸ್,
ಮತ್ತೊಂದು ಕಡೆ ಸಪ್ತಗಿರಿ ಗೌಡ್ರೆ, still chance is there, chance ಇದೆ ನಿಮಗೆ.
chance ಇದೆ, ಚಾನ್ಸ್ ಇದೆ, ಚಾನ್ಸ್ ಇದೆ.
ಫುಲ್ ವರ್ಕೌಟ್ ಮಾಡಿ, ಏನೋ ಮೂರು ವರ್ಷ ಇದೆ, ಗೊತ್ತಿಲ್ಲ ಏನ್ ಬೇಕಾದ್ರೂ ಆಗ್ಬೋದು.
ಏನು ಬೇಕಾದರೂ ಆಗ್ಬೋದು. ಎಸ್.